ದೇಶದ ನಕ್ಷೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬರಬೇಕು, ರಾಜ್ಯದ ನಕ್ಷೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಬರ್ಬೇಕಂದ್ರ ಅವತ್ತು ಕೃಷ್ಣ ನಮ್ಮ ಭಾಗದಲ್ಲಿ ಇದ್ದಾಳೆ, ಘಟಪ್ರಭಾ ಇದೆ, ಮಲಪ್ರಭಾ ಇದೆ, ನೀರಿನ ಸೌಕರ್ಯ ಇದೆ. ಅಂತವೆಲ್ಲ ಉಪಯೋಗ ಮಾಡ್ಕೊಂಡು ನಾವು ನೀರಾವರಿಗಳನ್ನು ಮಾಡ್ಬೋದು, ಶಿಕ್ಷಣ ಸಂಸ್ಥೆಗಳನ್ನ ಅಭಿವೃದ್ಧಿ ಪಡಿಸ್ಬೋದು, ಕೈಗಾರಿಕೆಗಳನ್ನ ತರ್ಲಿಕ್ಕೆ ಇನ್ನು ಸಾಕಷ್ಟು ವೇಸ್ಟ್ ಲ್ಯಾಂಡ್ ಇದೆ ನಮ್ಮಲ್ಲಿನು, ಅವನ್ನೆಲ್ಲ ಉಪಯೋಗ ಮಾಡ್ಕೊಂಡ್ರೆ ಅಂದ್ರೆ ನಮ್ಮಲ್ಲಿ ಅಂತ ನಿರುದ್ಯೋಗ ಯುವಕ ಯುವತಿಯರಿಗೆ ಕೆಲಸ ಕೊಟ್ಟು ಅವ್ರ ಕೈಗಾರಿಕೋದ್ಯಮಿಗಳನ್ನಾಗಿ ಮಾಡಿ ಒಳ್ಳೆ ಟ್ರೇಡರ್ಗಳನ್ನ ಮಾಡಿ ನಮ್ಮ ಆರ್ಥಿಕ ಮಟ್ಟವನ್ನು ಸುಧಾರಣೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಕಡೆ ಗಮನ ಹರಿಸ್ರಿ, ಅದನ್ನೆಲ್ಲ ಬಿಟ್ಟು ಆಪಾದನೆ ಮಾಡುವಂಥದ್ದು ಬೇಡ, ನಿಮ್ಮ ವಯಸ್ಸಿಗೆ ತಕ್ಕಂಥದ್ದು ಅದಲ್ಲ ಅನ್ನುವಂಥದ್ದನ್ನ ಹೇಳ್ತೀನಿ. ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಪ್ರತಿ ಟನ್ನಿಗೆ ರವದಿ ಸಹಿತ ನಾವು ತಗೋತಾ ಇದ್ದೀವಿ. ಇಂಥದ್ದು ಏನು ಮಾಡಿದ್ರೆ ಹೇಳ್ರಿ ಇಪ್ಪತ್ತು ವರ್ಷದ ಅವಧಿ ಒಳಗ. ಮತ್ತೆ ನಂದಿ ಫ್ಯಾಕ್ಟ್ರಿದಲ್ಲಿ ಕಾರಬಾರ್ ಮಾಡೋದು ಬಿಡತ್ ಹೇಳ್ರಿ ಅವ್ರಿಗೆ. ಅವ್ರದ್ದೇನು ಇಲ್ಲ, ಅದನ್ನ ಮತ್ತೊಂದು ಅದನ್ನ ಬಂದ್ ಮಾಡೋದು ಆಗ್ಬಾರ್ದು. ಅದು ಅವ್ರೆಲ್ಲಾರು ಕೂಡ ನಮ್ಮ ಮನೆಗೆ ಬರ್ಲಿ ಅಂತ ಹೇಳ್ರಿ, ನಾ ಮಾಡ್ಕೊಡ್ತೇನೆ. ಮಾಡಿ ಒಂದ್ ವಾರ ನಾ ಟ್ರಯಲ್ ಮಾಡ್ಕೊಡ್ತೇನೆ. ಆಮೇಲೆ ಡಾ ಕುಣ್ಯಾಕ್ ಬರ್ಲಾರ್ದವ್ರು ಹಂಗ್ ಡೊಂಕ್ ಅಂತ ಹೇಳಿ ಅದ್ ಸರಿ ಇಲ್ಲ ಈ ಸರಿ ಇಲ್ಲ ಅಂತನ್ನಂಥದ್ದು ಅವ್ರ ಮುಂದೆ ಹೇಳ್ಬಾರ್ದು. ಒಂದ್ ವಾರದ ಕೊಡ್ಲಿ, ಒಂದ್ ಸೀಸನ್ ಕೊಡ್ಲಿ, ಅಥವಾ ಇಪ್ಪತ್ತೈದು ವರ್ಷಕ್ಕೆ ಕೊಡ್ಲಿ, ನಾ ಮಾಡ್ಲಿಕ್ಕೆ ರೆಡಿ ಇದೆ. ಅವ್ರು ಕೂಡ ನಮ್ಮ ಮನೆಗೆ ಬರ್ಬೇಕು. ಅವ್ರು ಕರಿಲಾರ್ದವ್ರ ಮನೆಗೆ ಕಳ್ಸಿದ್ದಾಗ ಹೋಗೋದು ಸರಿ ಅಲ್ಲಲ್ಲ. ಆ, ಇನ್ನು ತೊಂಬತ್ತು ಕೋಟಿ ಯಾಕ್ ಬೇಕನ್ನೋ ಲಿಸ್ಟ್ ಕೊಡ್ರಿ ಅಂತ ಹೇಳಿ ನಾನು. ಆ ರಿಪೇರಿ ಮಾಡೋದು ಏನದಲ್ಲ, ಹತ್ತು ಕೋಟಿ ಹಾಕತ್ತೀನಿ, ನಾವು ಇಪ್ಪತ್ತು ಕೋಟಿ ಕೊಡ್ತೇನೆ ನಾನು. ಇಪ್ಪತ್ತು ಕೋಟಿ ರೂಪಾಯಿ ನಾ ಕೊಡ್ತೀವಿ ಅನ್ನೋಂಥದ್ದನ್ನ ತಂದ್ ಹೇಳಿ ಅವ್ರಷ್ಟು ನಮ್ಮ ಮನೆಗೆ ಬಂದಿದ್ರೆ ಒಂದು ಮಾಡಿಕೊಡ್ರಪ್ಪ, ರೈತರಿಗೆ ಅನುಕೂಲ ಆಕೈತೆ ಅಂತ ಹೇಳಿ I am ready. ಆಮೇಲೆ ರೆಡಿ ಮಾಡಿ ಟ್ರಯಲ್ ಮಾಡಿ ಕೊಟ್ಟ ಮೇಲೆ ಮುಂದೆ ಅವ್ರು ನಡ್ಸಕ್ ಆಗ್ಲಿಲ್ಲ ಅಂದ್ರೆ, ನಿರಾಣಿ ಅವ್ರು ಸರಿ ಮಾಡ್ಲಿಲ್ಲ, ಬಾಳ ಅದನ್ನ ಮಾಡಿದಾರೆ ಇದನ್ನ ಮಾಡಿದಾರೆ ಅಂತ ಬ್ಲೇಮ್ ಮಾಡೋದು ಬೇಡ. ಬೇಕಾದ್ರೆ ಪೂರ್ತಿ ಕೊಟ್ಟರೆ ನಾನೇ ಸರಿಯಾಗಿ ನಡ್ಸ್ಕೊಂಡ್ ತೋರಿಸ್ತೇನೆ. ಇಲ್ಲ ಅಂದ್ರೆ ಅಂದ್ರೆ ಒಂದ್ ವಾರದ ಮಟ್ಟಿಗೆ ಅವ್ರಿಗೆ ನಡೆಸಿ ತೋರಿಸಿ ಅವ್ರ ಕೈ ಕೊಡ್ತೇನೆ. ಆಮೇಲೆ ನೂರು ಕೋಟಿ ರೂಪಾಯಿ ಯಾಕೆ ಬೇಕನ್ನೋದು ಒಂದು ಉತ್ತರ ಕೊಡ್ಬೇಕಲ್ಲ. ನಾ ಇಪ್ಪತ್ತು ಕೋಟಿಗೆ ಮುಗಿಸಿದ್ಮೇಲೆ ಯಾವ ಆಧಾರ ಇಟ್ಕೊಂಡು ಎಂಬತ್ತು ಕೋಟಿ ರೂಪಾಯಿ ಹೆಚ್ಚು ಬೇಡಿದ್ರೆ ಅದೊಂದು ಹೇಳ್ಬೇಕಲ್ಲ ಅವ್ರು ರೈತರ ಮುಂದೆ. ಪೋಸ್ಟ್ ಮಾಡ್ಬೇಡನ್ರಿ, ಯಾರನ್ನಾರು ಕಳಿಸಿ ಪ್ರೆಸ್ ಮೀಟ್ ಮಾಡಿಸುವಂತದ್ದು. ನೇರವಾಗಿ ತಾಯಿ ಅಲ್ಲಿ ಕೊಡ್ತಿದ್ದಾರೆ, ಬರ್ಲಿ ಇಬ್ರು ಅಣ್ಣ ತಮ್ಮ, ನಾನೇ ಬಂದು ಪ್ರೆಸ್ ಮೀಟ್ ಮಾಡತ್ತೀನಿ. ನಾ ಬೇರೆ ರಾಜ್ಯ ಮಾಡಿಸ್ಲಿಕ್ಕೆ ನನ್ನ ಕಡೆ ಯಾರು ಇಲ್ವಾ? ನನಗೂ ತೊಂಬತ್ತೊಂದ್ ಸಾವಿರ ಜನ ಓಟ್ ಹಾಕಿದ್ದಾರೆ. ನಾ ಸೋತಿದ್ರು ಸಹಿತ ನನ್ನ ಹಿಂದೆ ತೊಂಬತ್ ಸಾವಿರ ಜನ ಅದಾರೆ, ಒಂದು ಲಕ್ಷ ಜನ ಅದಾರಲ್ಲ ನಮ್ ನನ್ನ ಜೊತೆನು. ಅದ್ರಲ್ಲಿ ಜೀವಕ್ ಜೀವ ಕೊಡಂತ ನನ್ನ ಹತ್ರನೂ ಅದಾರೆ. ಅವ್ರ ಕಡೆ ಮಾಡ್ಸಿಲ್ಲ ನಾನು. ಯಾರು ಮಾಡಿ ಹೋಗ್ಯಾರ, ಆಮೇಲೆ ಕಣ್ಣ ನೀರ್ ತೆಗೆದು ಹೇಳಿದ್ದಾರೆ, ಸರ್ ನಾನು ಒತ್ತಾಯ ಮಾಡಿ ಮಾಡಿ ಮನೆ ಬಂದ್ ಬಂದ್ ಕೂತ್ ನಾನು ಪ್ರೆಸ್ ಮೀಟ್ ಮಾಡ್ಸ್ಯಾರ. ಇನ್ನೊಂದು ಮುಖ್ಯವಾಗಿ ರೈತರಿಗೆ ನಮ್ಮ ಜಿಲ್ಲೆಯವರಿಗೆ ಅನುಕೂಲ ಆಗುವಂತ, ನಮ್ಮ ಜಿಲ್ಲೆ ಅಷ್ಟೇ ಅಲ್ಲ ಅಕ್ಕಪಕ್ಕದ ಜಿಲ್ಲೆದವ್ರಿಗೂ ಅನುಕೂಲ ಆಗುವಂತ ಐದುನೂರು ಎಕರೆದಲ್ಲಿ ಒಂದು ಅಗ್ರಿ ಕಾಲೇಜನ್ನ ನಾವು ಮಾಡುವಂತ ಗುರಿಯನ್ನು ಹೊಂದ್ಕೊಂಡಿದೀವಿ. ಈಗಾಗಲೇ ನಮ್ಮದೇ ಸ್ವಂತ ಲ್ಯಾಂಡ್ ಇದೆ, ಐದ್ನೂರು ಎಕರೆ. ಒಂದೇ ಕಡೆ ಒಂದೂರ ಇಪ್ಪತ್ತು ಎಕರೆ ಇದೆ, ಇನ್ನೊಂದು ಮುನ್ನೂರ ಐವತ್ತು ಎಕರೆ ಒಂದೇ ಕಡೆ ಇದೆ. ಅದರಲ್ಲಿ ಒಂದು ನಾಲ್ಕೈದು ಕಾನ್ಸಂಟ್ರೇಟ್ ಮಾಡಿ ಒಂದು ಶುಗರ್ ಕೇನು, ಆಮೇಲೆ ಈ ಸಿಹಿ ಜೋಳ, ಆಮೇಲೆ ಮೆಕ್ಕೆಜೋಳ, ಈ ರೀತಿ ನಮ್ಮ ರೈತರಿಗೆ ಈ ಮಣ್ಣಿನ ಗುಣಧರ್ಮಕ್ಕೆ ಹೊಂದುವಂತ, ಈ ವಾತಾವರಣ ಮತ್ತು ಮಣ್ಣಿನ ಗುಣಧರ್ಮಕ್ಕೆ ಹೊಂದುವಂತ ರಿಸರ್ಚ್ ಸೆಂಟರ್ ಮಾಡ್ಬೇಕು ಅಂತ ಹೇಳಿ ನಾವು ಮಾಡಿದೀವಿ. ಈಗಾಗಲೇ ಅಪ್ಲಿಕೇಶನ್ ಸಹಿತ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಕೊಟ್ಟಿದ್ವಿ. ಇವರು ಇದನ್ನ ರೆಕಮೆಂಡ್ ಮಾಡಿದ್ರೆ ಯಾವ ರೀತಿ ಕೆ ವಿ ಕೆ ಆ, ಕೃಷಿ ವಿಜ್ಞಾನ ಕೇಂದ್ರಗಳು ಪ್ರತಿಯೊಂದು ಜಿಲ್ಲೆಯಲ್ಲಿ ಇದಾವೆ. ಆ ಮಾದರಿಯಲ್ಲಿ ನಾವು ಒಂದು ಮೂರ್ನಾಲ್ಕು ಐಟಮ್ಗಳಿಗೆ ನಾವು ಹೆಚ್ಚು ಸಪೋರ್ಟ್ ಮಾಡಿ ಪ್ರತಿ ಎಕರೆಗೆ ಹೆಚ್ಚು ಬೆಳೆ ಬೆ- ಬೆಳೆ ಬರಬೇಕು, ಅದರಿಂದ ರೈತರಿಗೆ ಹೆಚ್ಚು ಲಾಭ ಆಗಬೇಕು ಅನ್ನೋದ್ರ ಕಡೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಮತ್ತು ಧಾರವಾಡ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೂ ಮನವಿ ಕೊಟ್ಟಿದ್ದೀವಿ. ಆ, ನಮ್ಮ ರಾಜ್ಯದ ಅಗ್ರಿಕಲ್ಚರ್ ಮಿನಿಸ್ಟರ್ಗೂ ಸಪೋರ್ಟ್ ಮಾಡಿದ್ವಿ. ಇಲ್ಲಿಂದ ರೆಕಮೆಂಡ್ ಆಗಿ ಹೋತಂದ್ರೆ ನಾವು ಕೇಂದ್ರ ಸರ್ಕಾರದಿಂದನೂ ಸಹಿತ ಅದನ್ನ ಮಾನ್ಯತೆ ಪಡೆದು ಆ, ಇಲ್ಲಿ ರೈತರಿಗೆ ಟ್ರೈನಿಂಗ್ ಕೊಡುವಂತ ವ್ಯವಸ್ಥೆ, ಆರ್ ಎನ್ ಡಿ ಮಾಡುವಂತ ವ್ಯವಸ್ಥೆ, ಒಳ್ಳೆ ಬೀಜಗಳನ್ನು ಕೊಡುವಂಥದ್ದು, ಹೊಸ ಹೊಸ ಮಾದರಿಯ ಆ, ತಂತ್ರಜ್ಞಾನ ಉಪಯೋಗ ಮಾಡುವಂಥದ್ರ ಕಡೆ ಹೊಸ ಒಂದು ಉದ್ಯಮವನ್ನ ನಾವು ಇದೇ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್ ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, Mantur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.